ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಇದು ಬಂದು ರತ್ನಗಿರಿ ಬೆಟ್ಟ ಅಥವಾ ಬಾಹುಬಲಿ ಬೆಟ್ಟ. ಧರ್ಮಸ್ಥಳಕ್ಕೆ ಬರೋ ಪ್ರತಿಯೊಬ್ಬರೂ ಧರ್ಮಸ್ಥಳದ ಬಸ್ ಸ್ಟಾಪ್ ಪಕ್ಕದಲ್ಲಿರೋ ಈ ರತ್ನಗಿರಿ ಬೆಟ್ಟ ಅಥವಾ ಬಾಹುಬಲಿ ಬೆಟ್ಟಕ್ಕೆ ವಿಸಿಟ್ ಮಾಡ್ತೀರಾ ಹೋಗೋದೇ ಇಲ್ಲ. ಪ್ರತಿಯೊಬ್ಬರು ಬಾಹುಬಲಿಯ ದರ್ಶನವನ್ನು ಪಡ್ಕೊಂಡೇ ಹೋಗ್ತಾರೆ. ಬಾಹುಬಲಿಯ ಅಕ್ಕಪಕ್ಕದಲ್ಲಿ ನಿಂತು ಫೋಟೋಗಳನ್ನು ಸಹ ತೆಗೆಸ್ಕೊಳ್ತಾರೆ. ಈ ಬಾಹುಬಲಿ ಮೂರ್ತಿ ಬಂದ್ಬಿಟ್ಟು ಸುಂದರವಾದ ಒಂದು ವಾತಾವರಣದಲ್ಲಿ ಇದನ್ನು ಪ್ರತಿಷ್ಠಾಪಿಸಿದ್ದಾರೆ. ಈ ಬಾಹುಬಲಿಯ ಎದುರುಗಡೆ ಒಂದು ಕಲ್ಲಿನ ಸ್ತಂಭ ಸಹ ಇದೆ. ಮತ್ತು ಬಾಹುಬಲಿಯ ಎಡಬಲಗಳಲ್ಲಿ ಎರಡು ಸುಂದರವಾದ ಮುದ್ದಾದ ಎರಡು ಆನೆ ಮರಿಗಳು ಸಹ ಇದ್ದಾವೆ. ತುಂಬಾ ಚೆನ್ನಾಗಿವೆ, ತುಂಬ ಸುಂದರವಾಗಿವೆ. ಅದರ ಪಕ್ಕದಲ್ಲಿ ನಿಂತು ಪ್ರತಿಯೊಬ್ಬರೂ ಇಷ್ಟಪಟ್ಟು ಫೋಟೋನ ತೆಗೆಸ್ಕೊಳ್ತಾರೆ. ಆನೆಗಳ ಪಕ್ಕದಲ್ಲಿ ನಿಂತು ನೋಡೋದಕ್ಕೆ ತುಂಬ ಚೆನ್ನಾಗಿವೆ. ಈ ಬಾಹುಬಲಿಯ ಮೂರ್ತಿ ಬಂದ್ಬಿಟ್ಟು ಸುಂದರವಾದ ಹಸಿರು ಮರಗಳ ಮತ್ತು ಬೆಟ್ಟ ಗುಡ್ಡಗಳ ಮಧ್ಯೆ ಈ ಬಾಹುಬಲಿ ಮೂರ್ತಿ ಪ್ರತಿಷ್ಠಾಪನೆಗೊಂಡಿದೆ. ತುಂಬ ಸುಂದರವಾದಂತಹ ಮತ್ತು ಮನಸ್ಸಿಗೆ ಹಿತವಾದಂತಹ ವಾತಾವರಣದಲ್ಲಿ ಈ ಬಾಹುಬಲಿ ಮೂರ್ತಿ ಇದೆ. ಮತ್ತು ಅಲ್ಲಿಯೇ ಪಕ್ಕದಲ್ಲಿ ಒಂದು ಪುಟ್ಟ ಮ್ಯೂಸಿಯಂ ಇದೆ. ಬಾಹುಬಲಿಯ ಬಗ್ಗೆ ಅದ್ರ ಬಗ್ಗೆ ಡೀಟೇಲ್ಸ್ ಸಹ ಇದೆ, ಫೋಟೋಗಳು ಸಹ ಇದೆ. ಎಲ್ಲಿ ಇದನ್ನು ಕೆತ್ತಲಾಯಿತು ಮತ್ತು ವರ್ಷ ಮತ್ತು ಅದರ ಅದನ್ನು ಕೆತ್ತಿದವರ ಬಗ್ಗೆ ಎಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದಾರೆ. ಧರ್ಮಸ್ಥಳ ಅಂದ್ರೇ ಹಾಗೆ ನೋಡಿ, ಕಣ್ಣು ಹಾಯಿಸಿದಷ್ಟು ದೂರನೂ ಎಷ್ಟು ಹಚ್ಚ ಹಸಿರಾಗಿ ಕಾಣಿಸ್ತಾ ಇದೆ. ಸುತ್ತಮುತ್ತಲೂ ಹಸಿರಿನ ವಾತಾವರಣ, ಚಿಕ್ಕ ಪುಟ್ಟ ಬೆಟ್ಟ ಗುಡ್ಡಗಳು, ಆ ಬೆಟ್ಟ ಗುಡ್ಡಗಳು ಸಹ ಹಸಿರು ಹಸಿರಾಗಿಯೇ ಕಾಣಿಸ್ತಾ ಇದೆ. ಎಷ್ಟು ದೂರಕ್ಕೆ ನೋಡಿದ್ರೂ ಒಂದು ಮನೆ ಸಹ ಕಾಣಿಸೋದಿಲ್ಲ, ಅಷ್ಟೊಂದು ಸುಂದರವಾದಂತಹ ವಾತಾವರಣ. ನಾವಿದ್ದಿದ್ದು ಸಾಕೇತ್ ಕೊಠಡಿ ನಿವಾಸ. ಅದು ಮೇಲ್ಗಡೆಯಿಂದ ತೆಗೆದಂಥ ವ್ಯೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಧರ್ಮಸ್ಥಳ ಯಾವತ್ತೂ ಜನರಿಂದ ಕೂಡಿ ತುಂಬಿ ತುಳುಕ್ತಾ ಇರುತ್ತೆ. ಜನ ಯಾವತ್ತೂ ಕಡಿಮೆ ಆಗ್ತಾರೆ ಅಂತ ಅನಿಸೋದೇ ಇಲ್ವೇನೋ, ಅಷ್ಟೊಂದು ಜನ ಇದ್ದೇ ಇರ್ತಾರೆ ಯಾವಾಗ್ಲೂ. ಮತ್ತು ಆ ಕಡೆ ಬಸ್ಗಳು, ಮಿನಿ ಬಸ್ಗಳು, ದೊಡ್ಡ ಬಸ್ಗಳು ಮತ್ತು ವ್ಯಾನ್ಗಳನ್ನ ನೋಡ್ತಾ ಇದ್ದೀರಾ. ಈಗ ನವಂಬರ್ ಡಿಸೆಂಬರ್ ಸೀಸನ್ನಲ್ಲಿ ಪ್ರವಾಸಕ್ಕೆ ಬರೋ ಸ್ಕೂಲ್ ಮಕ್ಕಳ ಸಂಖ್ಯೆ ಅಂತೂ ಜಾಸ್ತಿನೇ ಇರುತ್ತೆ. ಬೇರೆ ಬೇರೆ ಊರುಗಳಿಂದ ಎಲ್ಲ ಮಕ್ಕಳನ್ನ ಪ್ರವಾಸಕ್ಕೆ ಅಂತ ಕರ್ಕೊಂಬಂದಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.